ರಾಧಮ್ಮ ಜನಸ್ಪಂದನ ಸಂಸ್ಥೆ ವತಿಯಿಂದ ಪೂರ್ಣ ಸುಧಾ ಕ್ಯಾನ್ಸರ್ ಫೌಂಡೇಶನ್ ಸಹಯೋಗದೊಂದಿಗೆ ಮಹಿಳೆಯರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಸಂಸ್ಥಾಪಕ ಶ್ರೀಯುತ ಹೇಮಂತ್ ಕುಮಾರ್. ಆಲೂರು ತಾಲೂಕಿನಲ್ಲಿ ರಾಧಮ್ಮ ಜನಸ್ಪಂದನ ಸಂಸ್ಥೆ ವತಿಯಿಂದ ಪೂರ್ಣ ಸುಧಾ ಕ್ಯಾನ್ಸರ್ ಫೌಂಡೇಶನ್ ಸಹಯೋಗದೊಂದಿಗೆ ಮಹಿಳೆಯರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಕಾರ್ಕೂಡು ಮಗ್ಗಿ ಇನ್ಸ್ಪೈರ್ ಇಂಟರ್ ನ್ಯಾಷನಲ್ ಶಾಲೆಯಲ್ಲಿ ಏರ್ಪಡಿಸಲಾಗಿತ್ತು. ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಮುಖ್ಯ ಅತಿಥಿಗಳಾದ ಡಿವೈಎಸ್ಪಿ ಪ್ರಮೋದ್ ರವರು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಉಚಿತ ಆರೋಗ್ಯ ಶಿಬಿರವನ್ನು ಉದ್ದೇಶಿಸಿ ಮಾತನಾಡುತ್ತಾ, ಸಮಾಜಕ್ಕೆ ಕೊಡುಗೆ ನೀಡುವವರ ಸಂಖ್ಯೆ ತುಂಬಾನೇ ಕಡಿಮೆ. ಆದರೆ ಇಂತಹ ಕಾಲದಲ್ಲಿ ರಾಧಮ್ಮ ಜನಸ್ಪಂದನ ಸಂಸ್ಥಾಪಕರಾದ ಶ್ರೀಯುತ ಹೇಮಂತ್ ಕುಮಾರ್ ಅವರು ಸಮಾಜಮುಖಿ ಕೆಲಸ ಮಾಡುತ್ತಿರುವುದು ತುಂಬಾನೇ ಹೆಮ್ಮೆಯಾಗುತ್ತದೆ. ಈ ಮಣ್ಣಿನಲ್ಲಿ ಹುಟ್ಟಿದ ಮೇಲೆ ಏನಾದರೂ ಸಮಾಜ ಸೇವೆಯನ್ನು ಮಾಡುವ ಉದ್ದೇಶ ಇರಬೇಕು. ಆದ್ದರಿಂದ ತಾಯಿಯ ಋಣ ಹಾಗೂ ಮಣ್ಣಿನ ಋಣ ತೀರಿಸುವುದಕ್ಕೋಸ್ಕರ ಆಲೂರು ತಾಲೂಕಿನ ಇಂತಹ ಆರೋಗ್ಯ ಶಿಬಿರವನ್ನು ಹೇಮಂತ್ ಕುಮಾರ್ ಅವರು ಮಾಡುತ್ತಾ ಬರುತ್ತಿದ್ದಾರೆ. ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ Malenadu nursing home doctor Savitri, doctor H L Premalatha, ಪ್ರಶಸ್ತಿ ಸ್ತ್ರೀ ರೋಗ ತಜ್ಞರು ಮತ್ತು ಡಾಕ್ಟರ್ ಇಂಪಣ್ಣ ಅವರು ಬಂದಂತಹ ಮಹಿಳೆಯರಿಗೆ ಹಾಗೂ ಶಾಲೆಯ ವಿದ್ಯಾರ್ಥಿನಿಯರಿಗೆ ಸ್ತನ ಕ್ಯಾನ್ಸರ್ ಮತ್ತು ಗರ್ಭಕೊರಳ ಕ್ಯಾನ್ಸರ್ ಅನ್ನೋದು ಯಾವ ಸಮಯದಲ್ಲಿ ಯಾವ ರೀತಿ ಹರಡುತ್ತದೆ, ಯಾವ ವಯಸ್ಸಿನಿಂದ ಪ್ರಾರಂಭವಾಗುತ್ತದೆ, ಅದೇ ರೀತಿ ಪ್ರಥಮ ಚಿಕಿತ್ಸೆಯನ್ನು ಯಾವಾಗ ಪಡೆದುಕೊಳ್ಳಬೇಕು, ಇದನ್ನು ಯಾವ ರೀತಿ ಕ್ಯಾನ್ಸರ್ ಅನ್ನು ಪತ್ತೆ ಹಚ್ಚಬಹುದು, ಲಸಿಕೆ ಪಡೆಯುವುದರಿಂದ ಗುಣಮುಖರಾಗಿ ಮಾಡಬಹುದಾದ ಕ್ರಮಗಳನ್ನು ಯಾವ ಅನುಸರಿಸಬೇಕು ಎನ್ನುವುದನ್ನು ಎಲ್ಇಡಿ ಪರದೆ ಮುಖಾಂತರ ಅರಿವು ಮೂಡಿಸಿ ಉಚಿತ ಆರೋಗ್ಯ ತಪಾಸಣಾ ಬಸ್ ಸಹ ಬಂದಿದೆ. ಇದರಲ್ಲಿ ಮೆಮೊಗ್ರಫಿ ಸ್ಕ್ಯಾನಿಂಗ್ ಅನ್ನು ಪೂರ್ಣ ಸುಧಾ ಕ್ಯಾನ್ಸರ್ ಫೌಂಡೇಶನ್ನ ವತಿಯಿಂದ ನುರಿತ ವೈದ್ಯರುಗಳು ಬಂದಿದ್ದಾರೆ. ಎಲ್ಲ ಮಹಿಳೆಯರು ಚಿಕಿತ್ಸೆ ಪಡೆದು ಸದುಪಯೋಗ ಪಡಿಸಿಕೊಳ್ಳಿ ಎಂದರು. ಇದೇ ಸಂದರ್ಭದಲ್ಲಿ ಡಿವೈಎಸ್ಪಿ ಪ್ರಮೋದ್ ರವರು, ಸಮಾಜ ಸೇವಕರಾದ ಕರುಣಾನಂದ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣೇಗೌಡ, ತಾಲೂಕು ದಂಡಾಧಿಕಾರಿಗಳಾದ ಮಲ್ಲಿಕಾರ್ಜುನ್, ಸ್ತ್ರೀರೋಗ ತಜ್ಞರುಗಳು ಹಾಗೂ ಶಾಲಾ ಮುಖ್ಯ ಶಿಕ್ಷಕರು, ಮಹಿಳೆಯರು, ವಿದ್ಯಾರ್ಥಿನಿಯರು ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ವರದಿ ಶಾಂತ ನಿಲುವಾಗಿಲು.
ನಮಸ್ತೆ, ನಾನು ಆಲೂರಿನ ರಾಧಮ್ಮ ಜನಸ್ಪಂದನ ಸಂಸ್ಥೆಯ ಸಂಸ್ಥಾಪಕರು ಹೇಮಂತ್ ಕುಮಾರ್. ಇವತ್ತು ಏನು ಸ್ತ್ರೀಯರಿಗೆ ಗರ್ಭಕೊರಳ ಕ್ಯಾನ್ಸರು, ಸ್ತನ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಮತ್ತು ಅವರ ಆರೋಗ್ಯ ಉಚಿತವಾಗಿ ಚಿಕಿತ್ಸೆಗೆ ನಾವೇನೋ ಒಂದು ಸ್ಕ್ಯಾನಿಂಗ್ ವ್ಯವಸ್ಥೆಯನ್ನು ಮಾಡಿ, ಮೆಮೊಗ್ರಫಿ ವ್ಯವಸ್ಥೆಗೆ ನಾವು ಮತ್ತು ಆ, ವ್ಯವಸ್ಥೆ ಮಾಡಿದ್ದೀವಿ. ಇದು ಕಾರ್ಯಕ್ರಮ ಕಾರಗೋಡು ಇನ್ಸ್ಪೈರ್ ಸ್ಕೂಲ್ನಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ಒಂದು ಇಂತಹ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ, ಅವರಿಗೆ, ಮಹಿಳೆಯರಿಗೆ ವ್ಯಾಕ್ಸ್ ವ್ಯಾಕ್ಸಿನೇಷನ್ ಅವಶ್ಯಕತೆ ಇರುತ್ತೆ. ಕ್ಯಾನ್ಸರ್ ಬರಬಾರ್ದು, ತಡೆಗಟ್ಟಬೇಕು ಅಂತ ನಾನು ಈಗ ಒಂದು ವ್ಯಾಕ್ಸಿನೇಷನ್ ಡ್ರೈವ್ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಇದ್ರ ಬೆಲೆ ಈಗಾಗಲೇ ನಮ್ಮ ವೈದ್ಯರು ನಮ್ಮ ಮಾಧ್ಯಮ ಸ್ನೇಹಿತರ ಮುಂದೆ ಹೇಳಿದ್ದಾರೆ. ಇದ್ರ ಬೆಲೆ ಬಂದು ಎರಡು ಸಾವಿರ ರೂಪಾಯಿ ಇದ್ದಿದ್ದು ಈಗ ಸಾವಿರದ ಮುನ್ನೂರೈವತ್ತು ರೂಪಾಯಿ ಆಗಿದೆ ಅಂತ. ಸೊ ಅಷ್ಟು ಹಣ ಕಟ್ಟೋದಕ್ಕೆ ಕೂಡ ನಮ್ಮ ಗ್ರಾಮೀಣ ಭಾಗದ ಕೆಲವರು ಕಷ್ಟ ಆಗುತ್ತೆ ಅಂತ ಉಳಿಕೆ ಹಣವನ್ನು ನಾನೇ ಸಂಪೂರ್ಣವಾಗಿ ಪೇ ಮಾಡಿ ಐನೂರು ರೂಪಾಯಿಗೆ ನಿಗದಿತ ಬೆಲೆ ಮಾಡಿದ್ದೀನಿ. ಯಾರು ಕ್ಯಾಂಪ್ಗಳಿಗೆ ಅಟೆಂಡ್ ಆಗಿ ಅಪ್ಲಿಕೇಶನ್ ತಗೊಂಡು ರಿಜಿಸ್ಟ್ರೇಷನ್ ಮಾಡ್ತಾರೋ ಅವರಿಗೆ ಶಾಲೆನಲ್ಲೇ ವ್ಯಾಕ್ಸಿನನ್ನು ಮುಂದಿನ ತಿಂಗಳು ಜುಲೈನಲ್ಲಿ ಹಾಕ್ಸಲಾಗುತ್ತೆ. ಅವರು ಐನೂರು ರೂಪಾಯಿನ ಪೇ ಮಾಡಿ ಮತ್ತೆ ಒಂದು ಅಪ್ಲಿ ಅರ್ಜಿಯೊಂದಿಗೆ ಲಗತ್ತಿಸಿದ್ರೆ ಮಿಕ್ಕಿದ ಹಣವನ್ನು ನಾನೇ ಸಂಪೂರ್ಣವಾಗಿ ಹಾಕಿ ಮಾಡಬೇಕಾಗ ನಾನು ಯಶಸ್ವಿ ಮಾಡ್ತೀನಿ. ಇದು ಎರಡು ಸಾವಿರದ ಎಂಬತ್ತಾರು ನಮ್ಮ ಬಿ ಅವರು ಕೊಟ್ಟಿರುವಂತಹ, ಕ್ಷೇತ್ರ ಶಿಕ್ಷಣಾಧಿಕಾರಿಯವರು ನನಗೆ ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಮಕ್ಕಳಿದ್ದಾರೆ ಅಂತ ಹೇಳಿದ್ದಾರೆ. ಅಷ್ಟು ಜನಕ್ಕೂ ರೀಚ್ ಆಗೋದಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಯ ಸಹಕಾರ ಮತ್ತು ಎಲ್ಲ ಶಿಕ್ಷಕರ ಸಹಕಾರ ಮತ್ತು ಎಲ್ಲ ಸ್ಥಳೀಯರ ಸಹಕಾರ. ಈಗ ಈ ಭಾಗದಲ್ಲಿ ನಮ್ಮ ಮಾದೇಹಳ್ಳಿ ನಮ್ಮ ಸಾಹೇಬರು ಜಗದೀಶ್ ಸಾಹೇಬರು ಇದ್ದಾರೆ, ಅವ್ರ ಸಹಕಾರ. ಹೀಗೆ ಆ ಯಾವ ಭಾಗದಲ್ಲಿ ಯಾವ ಯಾವ ಅಧಿಕಾರಿಗಳಿದ್ದಾರೋ ಅವರೆಲ್ಲರ ಒಂದು ಸಹಕಾರವನ್ನು ಪಡೆದು ಕಾರ್ಯಕ್ರಮನ ಆ, ಯಶಸ್ವಿ ಮಾಡ್ತೀನಿ. ಮತ್ತೆ ಜನಪ್ರತಿನಿಧಿಗಳ ಸಹಕಾರ ಕೂಡ ಕೊಡ್ತೀನಿ ನಾನು. ಅಂದರೆ ಯಾರ ಬಳಿ ನಾನು ಆರ್ಥಿಕವಾಗಿ ನಾನು ಯಾವುದೇ ನಿರೀಕ್ಷೆ ಮಾಡೋದಿಲ್ಲ. ಸಹಕಾರ ಏನಂತಂದ್ರೆ ಇದು ಅವೇರ್ನೆಸ್ ಆಗಬೇಕು, ಇದು ಅರಿವು ಆಗಬೇಕು. ಒಂದು ಗ್ರಾಮೀಣದಲ್ಲಿ ಇರುವಂಥ ಮಕ್ಕಳಿಗೆ ಅವ್ರು ಹೋಗಿ ಒಂದು ನಾಲ್ಕು ಮಾತಾಡಬೇಕು, ವ್ಯಾಕ್ಸಿನೇಷನ್ ಹೋಗಿ ಹಾಕ್ಸಿ ಅಂತ. ಅದೇ ನಾನು ಸಹಕಾರ ಕೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಮಕ್ಕಳಿಗೂ ರೀಚ್ ಆಗಲಿ. ಎರಡು ಸಾವಿರದ ಎಂಬತ್ತಾರರಲ್ಲಿ ಕನಿಷ್ಠ ಅಂತಂದ್ರೂ ನಾನು ninety nine point nine percent, ಅಂದರೆ ಒಂದು ಎರಡು ಮಕ್ಕಳು ಬಿಟ್ಟು ಅಷ್ಟು ಜನಕ್ಕೂ ಈ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಒಳಗಡೆ ಕಂಪ್ಲೀಟ್ ಡ್ರೈವ್ ಮಾಡಬೇಕು ಅಂತ ನಾನು ಹೆಜ್ಜೆ ಇಟ್ಟಿದ್ದೀನಿ. ನಿಮ್ಮ ಎಲ್ಲರ ಸಹಕಾರ, ನಿಮ್ಮೆಲ್ಲರ ಆರೈಕೆ ಸದಾಕಾಲ ನನ್ನ ಮೇಲೆ ಇರಲಿ ಅಂತ ನಾನು ಭಗವಂತನ ಹತ್ರ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದ.
ಹಾಕಿಸ್ತಕ್ಕಂಥ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಸಮಾಜದಲ್ಲಿ ಸಮಾಜಕ್ಕೆ ಕೊಡುಗೆ ನೀಡೋದು ನೀಡುವವರ ಸಂಖ್ಯೆ ಬಹಳ ವಿರಳ ಇದೆ ಇವತ್ತು. ಸೊ ಅಂಥ ಒಂದು ಸನ್ನಿವೇಶದಲ್ಲಿ ಈ ಒಂದು ಉತ್ತಮ ಕಾರ್ಯಕ್ರಮವನ್ನು ನಮ್ಮ ಹೇಮಂತ್ ಕುಮಾರ್ ಅವರು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಎಲ್ಲ ವೈದ್ಯಾಧಿಕಾರಿಗಳ ಸಹಕಾರದಿಂದ, ವೈದ್ಯರ ವೈದ್ಯರ ಸಹಕಾರದಿಂದ. ಇವತ್ತು ನಾನೊಂದು ಪ್ರಶ್ನೆ ತಮಗೆ ಕೇಳಿದ್ರೆ, ಯಾರಪ್ಪ ಈ ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತ ಅಂತಂದ್ರೆ ನಿಮ್ಮ ಉತ್ತರ ಬಿಲ್ ಗೇಟ್ಸ್ ಅಥವಾ ಎಲಾನ್ ಮಸ್ಕ್ ಅಂತ ಬರ್ತದೆ, ನಿಜ ಅಲ್ಲ? ಯಾರು ಬಹಳ ಶ್ರೀಮಂತ ವ್ಯಕ್ತಿ ಯಾರು ಈ ಈ ಪ್ರಪಂಚದಲ್ಲಿ? ಕೇಳ್ತಾ ಇಲ್ಲ. ಹಾ, ವೆರಿ ಗುಡ್. ನೋಡಿ, ಸರಿ ಸರಿ. ಇವತ್ತು ಯಾರಿಗೆ ಆರೋಗ್ಯ ಇದೆ ಅವ್ರಿಗಿಂತ ದೊಡ್ಡ ಶ್ರೀಮಂತ ಈ ಪ್ರಪಂಚದಲ್ಲಿ ಯಾರು ಇರಕ್ ಸಾಧ್ಯ ಇಲ್ಲ. ಅದರಿಂದ ಇಂಥ ಒಂದು ನಮ್ಮ ಈಗಿನ ಒಂದು ಲೌಕಿಕ ಪ್ರಪಂಚದಲ್ಲಿ ನಾವೇನಾಗಿದೆ, ದುಡ್ಡಿದ್ರೆ ಶ್ರೀಮಂತ ಅಂತ ನಾವು ಅಂದ್ಕೊಂಡಿರ್ತೀವಿ. ಬಹಳ ದುಡ್ಡಿದ್ರೆ ಶ್ರೀಮಂತಿಗೆ ಇದ್ರೆ ದೊಡ್ಡ ಮನುಷ್ಯ ಅಂತ ಇಲ್ಲ. ಇವತ್ತು ಆರೋಗ್ಯ ಯಾರ ಹತ್ರ ಇರ್ತದೆ ಅವನಿಗಿಂತ ದೊಡ್ಡ ಮನುಷ್ಯ, ಅವನಿಗೆ ಅವನಷ್ಟು ನೆಮ್ಮದಿಯಾಗಿರ್ತಕ್ಕಂಥ ಮನುಷ್ಯ ಈ ಪ್ರಪಂಚದಲ್ಲಿ ಇರಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಇವತ್ತು ವಿಶ್ವ ಆರೋಗ್ಯ ವಿಶ್ವ ಯೋಗ ದಿನಾಚರಣೆಯ ದಿನವೇ ಈ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ನಮ್ಮ ಆ, ಇಲಾಖೆಯ ಒಂದು ಕೆಲಸನೂ ಕೂಡ ಅದೇ. ಈಗ ಈಗ ಏನಾಗ್ತಾ ಇದೆ, ಹೋಗ್ತಾ ಹೋಗ್ತಾ ಯುವ ಜನತೆ ಎಲ್ಲ ಕೂಡ ವ್ಯಸನಗಳಿಗೆ ದಾಸರಾಗ್ತಾ ಬರ್ತಾ ಇದ್ದಾರೆ. ಇವತ್ತು ಮಾದಕ ದ್ರವ್ಯಗಳು ಅಂತ ಏನಿದಾವೆ, ಅದಕ್ಕೆಲ್ಲ ಕೂಡ ಈಗ ಬೆಂಗಳೂರು ದೊಡ್ಡ ದೊಡ್ಡ ನಗರಗಳಲ್ಲಿ ಇತ್ತು. ಈಗ ಅದು ನಮ್ಮ ಜಿಲ್ಲಾ ಮಟ್ಟಕ್ಕೆ, ತಾಲೂಕು ಮಟ್ಟಕ್ಕೆ, ಇನ್ನು ಸ್ವಲ್ಪ ಸ್ವಲ್ಪ ದಿನ ಬಂದ್ರೆ ಗ್ರಾಮೀಣ ಮಟ್ಟಕ್ಕೂ ಬರ್ತಕ್ಕಂಥ ಒಂದು.